ಕೊಳ್ಳೇಗಾಲ ಪಟ್ಟಣದ 29ನೇ ವಾರ್ಡಿನ ಬೆಂಡ್ರಳ್ಳಿಯಲ್ಲಿ ಡಾ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕ ಅನಾವರಣಗೊಳಿಸಲಾಯಿತು. ಶ್ರೀ ಘನನೀಲಿ ಸಿದ್ದಪ್ಪಾಜಿಯವರ ಕೊಂಡೋತ್ಸವದ ಪ್ರಯುಕ್ತ ಊರಿನ ಯುವಕರೇ ಸೇರಿ ನಿರ್ಮಿಸಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕವನ್ನು ಬೆಂಡ್ರಳ್ಳಿಯ ಶಾಲೆಯ ನಿವೃತ್ತ ಶಿಕ್ಷಕರಾದ ನಿಂಗರಾಜುರವರಿಂದ ಅನಾವರಣಗೊಳಿಸಿದ್ದು ಊರಿನ ವಿದ್ಯಾರ್ಥಿಗಳ ಆದರ್ಶ ಎಲ್ಲರೂ ಮೆಚ್ಚುವಂತದ್ದು. ಯಾವುದೇ ರಾಜಕಾರಣಿ ಅಥವಾ ರಾಜಕೀಯ ಪ್ರಮುಖರನ್ನು ಹೊರತುಪಡಿಸಿ ತಮ್ಮ ಊರಿನ ಶಾಲೆಯಲ್ಲಿ ಅನೇಕ ವರ್ಷ ಸೇವೆ ಸಲ್ಲಿಸಿ ನಿವೃತ್ತರಾದ ಶಿಕ್ಷಕರನ್ನು ಕರೆದು ನಾಮಫಲಕ ಅನಾವರಣಗೊಳಿಸಿರುವುದು ಊರಿನ ವಿದ್ಯಾರ್ಥಿಗಳಿಗೆ ತಮ್ಮ ಶಿಕ್ಷಕರ ಮೇಲೆ ಇರುವ ಅಭಿಮಾನ ಗೌರವವನ್ನು ಮೀರಿಸುವಂತದ್ದು. ನಾಮಫಲಕ ಅನಾವರಣ ಮಾಡಿ ಮಾತನಾಡಿದ ನಿವೃತ್ತ ಶಿಕ್ಷಕರು, ನಾನು ನಿವೃತ್ತಿಯಾಗಿ 13 ವರ್ಷ ಕಳೆದರೂ ಇನ್ನು ನನ್ನ ಮೇಲಿರುವ ಅಭಿಮಾನದಿಂದ ಬೆಂಡ್ರಳ್ಳಿ ಯುವಕರು ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಫಲಕವನ್ನು ಅನಾವರಣಗೊಳಿಸುವ ಅವಕಾಶ ಕೊಟ್ಟಿದ್ದು ನನ್ನ ಸುಸಂದರ್ಭ. ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದು ಹೋದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶ, ತತ್ವ, ಸಿದ್ಧಾಂತ ಎಂದೆಂದಿಗೂ ಜೀವಂತ ಎಂದರು. ಈ ಸಂದರ್ಭದಲ್ಲಿ ವಾರ್ಡಿನ ಕೌನ್ಸಿಲರ್, ಬೆಂಡ್ರಳ್ಳಿ ಹಳ್ಳಿ ಯಜಮಾನರು, ಯುವಕ ಮಿತ್ರರು ಉಪಸ್ಥಿತರಿದ್ದರು.
ಮಹತ್ ಕಾರ್ಯಕ್ಕೆ ನನ್ನನ್ನು ಕರೆಸಿ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ, ಫಲಕವನ್ನ ಉದ್ಘಾಟನೆ ಮಾಡಿಸೋದಕ್ಕೆ ನನ್ನನ್ನು ಆಹ್ವಾನಿಸಿರೋದಕ್ಕೆ ನಾನು ನನ್ನ ಜೀವನ ಪರ್ಯಂತ ತುಂಬಾ ಆಭಾರಿಯಾಗಿರ್ತೀನಿ. ನಾನು ಇಲ್ಲಿಗೆ ಬಂದಾಗ ಈ ಶಾಲೆ ಶಂಕುಸ್ಥಾಪನೆಗೆ ನಾವು ಇಲ್ಲಿ ಹಾಕಿದ್ದು ಶಾಮಿಯಾನ, ನೆನಪಿದ್ಯಾ ನಿಮಗೆ? GN Nanjundaswamy ಅವರು, ಜಿ ಮಹಾದೇವಮ್ಮ ಅವರು BEO ಆಗುವಾಗ ನಾನು ಈ ಊರನ್ನ ಆವಾಗ ಹೇಳಿದ್ದೆ, ಮಾತಾಡ್ತಾ ಮಾತಾಡ್ತಾ ಇದು ಬೆಂಡರ ಹಳ್ಳಿ ಅಲ್ಲ ಬೆಂದರೆ ಹಳ್ಳಿ ಅಂತ ಹೇಳಿದ್ದೆ ನಾನು. ಅಂದ್ರೆ ಅರೆ ಬಂದ ಹಳ್ಳಿ ಅಂತ, ಅರ್ಧಂಬರ್ಧ ಬೆಂದಿತ್ತು ಅಂತ. ಈಗ ತುಂಬಾ ಪಕ್ವಾಗಿದೆ ಈಗ. ಅಂದ್ರೆ ಯಾರ ಪರಿಶ್ರಮನೋ, ಯಾರು ಎಫರ್ಟ್ಸ್ ಹಾಕಿದಾರೋ, ಯಾರು ಇದಕ್ಕೆ ಉತ್ತೇಜನ ಕೊಟ್ಟಿದಾರೋ, ಗೊಬ್ಬರ ನೀರು ಹಾಕಿದಾರೋ, ನಿಮ್ ಶ್ರಮ ಎಷ್ಟಿದೆಯೋ ಅಥವಾ ನನ್ನ ಹಾಗೆ ಬಂದವರು ಎಷ್ಟು ಎಫರ್ಟ್ಸ್ ಹಾಕಿದ್ದಾರೆ, ಪರಿಶ್ರಮ ಪಟ್ಟಿದ್ದಾರೆ ಗೊತ್ತಿಲ್ಲ. ಇದು ಪರಿಪೂರ್ಣವಾದಂಥ ಬೆಂಡರ ಹಳ್ಳಿಯಾಗಿದೆ ಈಗ ಅಂತ ನಾನಾದ್ರೂ ಭಾವಿಸ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ನೀವು ಬಡವು ನಮ್ಮ ಮಕ್ಕಳು ತಮ್ಮ ಪರಿಶ್ರಮದಿಂದ ಇಲ್ಲಿ ಬಾಬಾ ಸಾಹೇಬರ ಒಂದು ಪ್ರತಿಮೆಯನ್ನ ಅಥವಾ ಅವರ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡು ಪ್ರತಿನಿತ್ಯ ನೀವು ಹೋಗೋರು ಬರೋರು ಅದಕ್ಕೆ ನಮಿಸ್ಕೊಂಡು ಹೋಗೋದು, ಅವರಲ್ಲಿ ಆಭಾರಿಯಾಗಿ ನಮ್ಮನ್ನ ನಾವು ಅವ್ರಿಗೆ ಅರ್ಪಿಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಅದಕ್ಕಿಂತಲೂ ಮಿಗದಾದಂಥ ಭಾಗ್ಯ ನಮಗೆ ಇನ್ಯಾವುದೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಸ್ವಾತಂತ್ರ್ಯ ಬಂದೇನೋ 75 ವರ್ಷಗಳಾಗಿದೆ ಅಂತ ಇಟ್ಕೊಳ್ಳೋಣ. ನಮಗೆ ಅದಕ್ಕಿಂತ ಹಿಂದೆ ಏನಾಗಿದ್ವಿ ನಾವು ಅಂತ ಯೋಚನೆ ಮಾಡಿಕೊಂಡಾಗ ನಾವು ಈಗ ಅಂದ್ರೆ ಆಮೇಲೆ ಇನ್ನೊಂದು ಏನು ಅಂತಂದ್ರೆ, ನಮಗೆ ಶಿಕ್ಷಣದಿಂದ ನಮ್ಮನ್ನ ದೂರ ಇಟ್ಟಿದ್ರು. ಸಂಘಟನೆ ಅನ್ನೋದು ಮೊದಲೇ ಇರಲಿಲ್ಲ, ಹೋರಾಟದ ಗುರಿ ನಮ್ಗೆ ಗೊತ್ತೇ ಇರಲಿಲ್ಲ. ಅವರು ಮೂರು ಸ್ಲೋಗನ್ಗಳನ್ನು ಕೊಟ್ಟರು, ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ. ಆ ಶಿಕ್ಷಣ ಅನ್ನೋದು ಯಾತಕ್ಕೆ ಅಂತ ಹೇಳಿದ್ರೆ, ನಮ್ಮಲ್ಲಿರ್ತಕ್ಕಂಥ ಅಜ್ಞಾನವನ್ನ ದೂರ ಮಾಡಿಕೊಂಡು ಜ್ಞಾನದ ಬೆಳಕನ್ನ ಹಚ್ಕೊಳ್ಳಿ ನಿಮ್ಮ ಮನಸ್ಸಿನಲ್ಲಿ, ಮೈಗಳಲ್ಲಿ ಅಂತ ಹೇಳಿ. ಅದರಿಂದಲೇ ಅವ್ರನ್ನ ಶಿಕ್ಷಣದಲ್ಲಿ ಜಗತ್ತಿನ ಯಾರೂ ಸಾಧಿಸಲಾರದೆ ಅಂತಕ್ಕಂಥ ವಿದ್ಯಾರ್ಜನೆಯನ್ನ ಅವರು ಸಾಧಿಸಿಕೊಂಡು ವಿಶ್ವದಲ್ಲೇ ಅತ್ಯಂತ ಶ್ರೇಷ್ಠ ಪ್ರಭಾವಿ ವ್ಯಕ್ತಿಯಾಗಿ ವಿಶ್ವಜ್ಞಾನಿ ಅನ್ನೋ ಹೆಸರನ್ನ ಪಡ್ಕೊಳ್ಳೋದ್ರ ಜೊತೆಗೆ ಜಗತ್ತಿನ ಎಲ್ಲ ಕಡೆನೂ ಕೂಡ ಅವರಿಗೆ ಒಂದೊಂದು ಸ್ಮಾರಕಗಳಲ್ಲಿ ಇದೆ. ಜಗತ್ತಿನ ಎಲ್ಲ ದೇಶಗಳಲ್ಲೂ, ನಮ್ಮ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ ಮಾತ್ರ ಅಲ್ಲ, ನಮಗೆ ಅವರ ಮಹಿಮೆಯನ್ನ ತಿಳ್ಕೊಳ್ಳೋದಕ್ಕೆ ನೂರಾರು ವರ್ಷ, ಸುಮಾರು ವರ್ಷಗಳು ಹಿಡೀತು. ನಾವು ಬಹಳಷ್ಟು ಜನರಿಗೆ ನಮಗೆ ಇವ್ರ ಕಾಲ, VP Singh ಕಾಲದಲ್ಲಿ ಅವ್ರಿಗೆ ಭಾರತ ರತ್ನ ಕೊಡೋ ತನಕ ನಮ್ಗೆ ಯಾರಿಗೂ ಅವ್ರ ಪರಿಚಯ ಇರಲಿಲ್ಲ ಹೆಚ್ಚು ಜನಕ್ಕೆ. ನೀವು ಜಂಬ ಹೊಡ್ಕೊಳ್ಬೇಡಿ, ನೆನಪಿದ್ಯಾ ನಿಮ್ಗೆ ಯಾರಿಗಾದ್ರೂ? ಅಲ್ಲಿಂದ ಈಚೆಗೆ ನಾವು ಜಾಗೃತರಾದದ್ದು. ಆಮೇಲೆ ಅಲ್ಲಿ ಏನು ಅಂತಂದ್ರೆ ಶಿಕ್ಷಣ, ನಾವು ವಿದ್ಯಾವಂತರ ಆಗ್ತಾ ಆಗ್ತಾ ಕಿವಿ ಹಿಂಡೋದ್ರ ಬಂದು ಗೊತ್ತಾಯ್ತು ನಮ್ಮನ್ನ ಯಾರು ಇದು ಮಾಡ್ತಾ ಇದ್ದಾರೆ ಅನ್ನೋದು. ನಮ್ಗೆ ತಪ್ಪು ಸರಿಗಳ ಅರ್ಥ ನಮ್ಗೆ ಗೊತ್ತಾದ ಮೇಲೆ ನಾವು ಸರಿಯಾದ ದಿಕ್ಕಿನಲ್ಲಿ ಈಗ ಹೋಗ್ತಾ ಇದ್ದೀವಿ. ಇಂಥ ಕುಗ್ರಾಮಗಳಲ್ಲೂ, ಅಂದ್ರೆ ಸಣ್ಣ ಊರುಗಳಲ್ಲೂ ಕೂಡ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾನು ಹೇಳೋದೇನು ಅಂತಂದ್ರೆ, ನೀವು ಇಂಜಿನಿಯರು, ಡಾಕ್ಟರ್ಗಳು ಆಗೋದ್ರ ಜೊತೆಗೆ ಆಡಳಿತದ ಚುಕ್ಕಾಣಿ ಹಿಡಿತಕ್ಕಂಥ KAS, IAS ಅದ್ರ ಕಡೆ ಸ್ವಲ್ಪ ಒಬ್ಬಿಬ್ಬರಾದ್ರೂ ಪ್ರಯತ್ನ ಮಾಡೋ ಪ್ರಯತ್ನವನ್ನ, ಎಫರ್ಟ್ಸ್ ಹಾಕೋ ಕೆಲಸವನ್ನ ಈ ಮುಂದಿನ ಪೀಳಿಗೆ ಮಕ್ಕಳು, ಅಂದ್ರೆ ಈಗ ಬರ್ತಕ್ಕಂಥವ್ರು ಆ ಕೆಲಸ ಮಾಡಿ, ಅಧಿಕಾರದ ಸೂತ್ರ ಅಂದ್ರೆ ಸರ್ಕಾರದ ಸವಲತ್ತುಗಳನ್ನ ನಮ್ಮಂಥವ್ರಿಗೆ ನಮ್ಮ ಜನಕ್ಕೆ ಹಂಚೋದಕ್ಕೆ ಅನುಕೂಲ ಆಗಬೇಕು ಅಂತ ಹೇಳಿದ್ರೆ DC, AC, EO ಅಂತ ಹೇಳ್ತಾರಲ್ಲ, ಆ ತರ ಆಡಳಿತಾತ್ಮಕ ಹುದ್ದೆಗಳಲ್ಲಿ ಇರಬೇಕು. ಅಂತ ಹುದ್ದೆಗಳಲ್ಲಿ ಹೋಗ್ಬೇಕು ನಾವು. ಬರೀ ಇಂಜಿನಿಯರ್ಗಳು, ಡಾಕ್ಟರ್ಗಳಾದ್ರೆ ನಾವು ರೇಷ್ಮೆ ಹುಳ ಇದೆಯಲ್ಲ, ಗೂಡು ಕಟ್ಕೊಂಡು ಒಳಗಡೆ ಸೇರ್ಕೋತದಲ್ಲ, ಹಂಗಾಗ್ತೀವಿ. ಸಮಾಜಮುಖಿ ಚಿಂತನೆ ಮಾಡಿಕೊಂಡು ನಾವು ಬೆಳೆದು ಬಂದಿದ್ದೀವಿ, ಈ ಊರಿನಲ್ಲಿ ಹುಟ್ಟಿದ್ದೀವಿ, ಇದಕ್ಕೇನಾದ್ರೂ ನಾವು ಸರ್ವಿಸ್ ಮಾಡಬೇಕು ಅನ್ನೋ ಕಾಳಜಿ ನಿಮ್ಮಲ್ಲಿ ಬರಬೇಕು. ನಮ್ಮ ಊರು, ಈ ಆಸ್ಮಿತೆ ಇದೆಯಲ್ಲ, ಈ ಮಣ್ಣಿನ ವಾಸನೆ, ಕೆಲವರಿಗೆ ಎಲ್ಲೋ ಹೋದ್ರೂ ನಾವು ಇಲ್ಲೇ ಮಣ್ಣಾಗಬೇಕು ಅನ್ನೋ ಹಂಬಲ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಅದು ಹುಟ್ಟಿದ ಊರಿನ ಅಭಿಮಾನ. ಈಗ ನನ್ನನ್ನು ಯಾತಕ್ಕೆ ಇಲ್ಲಿ ಕರೆಸ್ಕೊಂಡ್ರಿ ನೀವು? ನಾನೇನು ನನ್ನಲ್ಲಿ ಏನಾದ್ರೂ ಕಂಡಿದ್ದೀರಿ ನೀವು, ಅಥವಾ ನಾನೇನಾದ್ರೂ ನಿಮ್ಮ ಊರಿಗೆ ಸರ್ವಿಸ್ ಮಾಡಿರ್ಬೋದು, ಸೇವೆ ಮಾಡಿರ್ಬೋದು, ಅದನ್ನ ಗುರುತಿಸಿದ್ದೀರಿ, ಇಲ್ಲಿ ನನ್ನನ್ನು ಕರ್ಕೊಂಡು ಬಂದಿದ್ದೀರಿ. ಅದಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ನೀವು ಮುಂದಿನ ದಿನಗಳಲ್ಲಾದ್ರೂ ಇನ್ನು.